ಈ ಕಾರ್ಯಕ್ರಮದ ಪ್ರಾಯೋಜಕರು ಜೈನ್ ಇರಿಗೇಷನ್ ಸಿಸ್ಟಮ್ಸ್ ಲಿಮಿಟೆಡ್, ಜಾಗತಿಕ ತುಂತುರು ಮತ್ತು ಹನಿ ನೀರಾವರಿ ಉಪಕರಣಗಳ ಉತ್ಪಾದಕರು, ಬೇಸಾಯ ತಂತ್ರಜ್ಞಾನ ನಿರೂಪಕರು ಹಾಗೂ ರೋಗರಹಿತ ಟಿಶ್ಯೂ ಕಲ್ಚರ್ ಗಿಡಗಳು. ಕ್ಯಾಡ್ಬರೀಸ್ ಕೋಕೋ ಬೆಳೆಸಿ ಅಧಿಕ ಆದಾಯ ಗಳಿಸಿ.
ವೀಕ್ಷಕರೇ ನಮಸ್ಕಾರ. ಇವತ್ತಿನ ಕೃಷಿ ಖುಷಿ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಗುರುರಾಜ್ ಬಾಗಲಕೋಟ್. ಎಂದಿನಂತೆ ನಿಮ್ಮ ಕೃಷಿ ಕುರಿತಾದ ಪ್ರಶ್ನೆಗಳನ್ನು ಉತ್ತರಿಸೋಕೆ ನಮ್ಮ ಜೊತೆ ಇದ್ದಾರೆ ನಮ್ಮ ಫಾರಂ ಟಿವಿಯ ಪ್ರಧಾನ ಸಂಪಾದಕರಾದ Dr. Venkatramana Hegde ಅವರು.
ನಮಸ್ಕಾರ.
ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ 8073652196 ಅಥವಾ 9980534320 ಈ ಸಂಖ್ಯೆಗಳಿಗೆ ಕರೆ ಮಾಡಿ ನಿಮ್ಮ ಕೃಷಿ ಕುರಿತಾದ ಪ್ರಶ್ನೆಗಳನ್ನು ಕೇಳಬಹುದು. ನಿಮ್ಮ ತೋಟದಲ್ಲಿ ರೋಗ ಕೀಟಗಳ ಸಮಸ್ಯೆ ಅಥವಾ ಮಣ್ಣು ಪರೀಕ್ಷಾ ವರದಿಯ ಕುರಿತು ಏನಾದರೂ ಕೇಳುವ ಹಾಗಿದ್ದರೆ ಮೊದಲೇ ನಮಗೆ ಅದರದೊಂದು ಫೋಟೋ ಕಳಿಸಿ ನೀವು ಪ್ರಶ್ನೆ ಕೇಳಿದ್ರೆ ಉತ್ತಮ. ಯಾಕಂದರೆ ಅದನ್ನು ನೋಡಿ ನಮಗೆ ಉತ್ತರ ಕೊಡಲಿಕ್ಕೆ ಈಸಿ ಆಗುತ್ತೆ. ಈ ಎರಡೂ ನಂಬರ್ಗೆ ವಾಟ್ಸಪ್ ಇದೆ, ಯಾವ ನಂಬರಿಗೆ ಬೇಕಾದರೂ ಕಳಿಸಿ ನೀವು ಪ್ರಶ್ನೆಗಳನ್ನು ಕೇಳ್ಬೋದು. ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ನಮ್ಮ Shramajeevi ಕೃಷಿ ಮಾಸಪತ್ರಿಕೆ ನಾವು ಸಾಫ್ಟ್ ಕಾಪಿಯನ್ನು ಫ್ರೀಯಾಗಿ ಓದೋದಕ್ಕೆ ಕೊಡ್ತಾ ಇದ್ದೀವಿ. ನಿಮಗೆ ಹಾರ್ಡ್ ಬುಕ್ ನೀವು ಬುಕ್ಲೆಟ್ ಮುಖಾಂತರ ಓದಬೇಕು ಅಂತ ನಿಮ್ಗೆ ಅನಿಸಿದ್ರೆ ವಾರ್ಷಿಕವಾಗಿ 700 ರೂಪಾಯಿ ಕೊಟ್ಟು ನೀವು ಚಂದಾದಾರರಾಗಬೇಕು. ಅದಲ್ಲದೆ ಈಗ ಅಕ್ಟೋಬರ್ ತಿಂಗಳದು ನಮ್ಮ ಸರ್ ಲೇಖನ ಬರಿತಾ ಇದ್ದಾರೆ, ಡಾಕ್ಟರ್ ಪ್ರಶಾಂತ್ ಅವ್ರದ್ದು ಚಿತ್ರದುರ್ಗ ಇದ್ರ ಮೇಲೆ. ಮತ್ತು ಅಲ್ಲೇ ವರ್ಕ್ಶಾಪ್ ಏನೋ ಮಾಡಬೇಕಂತ ಏನೋ ಪ್ಲ್ಯಾನ್ ಆಗಿದೆ. ನಿಮಗೆ ಸರ್ ಅದ್ರ ಬಗ್ಗೆ ಅಪ್ಡೇಟ್ ಮುಂದೆ ಕೊಡ್ತಾರೆ. ಮತ್ತು ನಾವು ಯಾವಾಗಲೂ ಹೇಳುವಂತೆ ನಮ್ಮ ಫಾರಂ ಟಿವಿಯನ್ನು ಹಾಕ್ಕೊಂಡು ಅದರಲ್ಲಿ ಮಾಹಿತಿಯನ್ನು ನೋಡುವವರಿಗೆ ತಿಳಿದುಕೊಳ್ಳುವವರಿಗೆ ಮಾತ್ರ ಅಂತ ಹೇಳ್ತಾ, ನಮ್ಮ ಸೇವಾ ಸಲಹೆಗಳು ಏನಿದ್ರು ಅವರಿಗೆ ಮಾತ್ರ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಸರ್ ಶುರು ಮಾಡೋಣ.
ಶುರು ಮಾಡಿ.
ವೀಕ್ಷಕರೇ ನಮಸ್ಕಾರ. ಸರಿಯಾದ ಸಮಯಕ್ಕೆ ಕರೆಕ್ಟ್ 6 ಗಂಟೆಗೆ ಬಂದಿದ್ದೀವಿ. ಈಗ ಇದರದ್ದು ಪ್ರಶಾಂತ್ ಅವರದ್ದು ಮೆನ್ಷನ್ ಮಾಡಿದರು ಗುರು, ಚಿತ್ರದುರ್ಗ ಡಾಕ್ಟ್ರದ್ದು ಕಲ್ಲರಳಿ ಹೂವಾಗಿ ಇದನ್ನು ಲೇಖನ ಮಾಡ್ತಾಯಿದ್ದೀನಿ. ಲೇಖನ ಮಾಡ್ತೀನಿ ಹೇಳೋದು ಬಾಯಲ್ಲಿ ಅಷ್ಟೇ, ಪತ್ರಿಕೆ ಪ್ರಿಂಟ್ ಆಗೋ ದಿನ ಬಂತು, ನನ್ನ ಲೇಖನನೇ ಬರೆದಾಗಿಲ್ಲ. ಪ್ರತಿ ತಿಂಗಳೂ ಇದೇ ಕತೆ, ನಂದೇ ಲೇಟು. ಸಂಪಾದಕೀಯ ಬರೆದು ಕೊಟ್ರೇ ಮುಖಪುಟ ಬರೆಯೋದಿಲ್ಲ, ಮುಖಪುಟ ಬರೆದು ಏನಕ್ಕೆ ಅಂದರೆ ಅಷ್ಟು ಕೆಲಸದ ಒತ್ತಡ ಮತ್ತು ಅದೆಲ್ಲ ಸುಮ್ಮ ಸುಮ್ಮನೆ ಬರೆಯೋಕ್ಕಾಗೋದಿಲ್ಲ. ಸ್ಟಡಿ ಮಾಡಬೇಕು, ಅದಕ್ಕೆ ಟೈಮ್ ಸಿಗಬೇಕು, ಅದು ಬರೆದಿದ್ದು ನನಗೆ ಸಮಾಧಾನ ಆಗಬೇಕು. ಆದರೂ ಈ ಯಾವತ್ತೂ ತಪ್ಪದೇ ಈಗ 15 16 ಇಶ್ಯೂ ಕರೆಕ್ಟ್ 1ನೇ ತಾರೀಕಿಗೆ ಸಾಫ್ಟ್ ಕಾಪಿ, 5ನೇ ತಾರೀಕಿಗೆ ಪ್ರಿಂಟ್ ಕಾಪಿಯನ್ನು ಕಳಿಸ್ತಾ ಇದ್ದೀವಿ. ಅಲ್ಲಿ ಚಿತ್ರದುರ್ಗ ಡಾಕ್ಟ್ರದ್ದು ತೋಟದಲ್ಲಿ ಅಕ್ಟೋಬರ್ 27ಕ್ಕೆ ಒಂದು ವರ್ಕ್ಶಾಪ್ ಮಾಡೋದನ್ನು ನಿಕ್ಕಿ ಇಟ್ಟಿದ್ದೀವಿ. ಅದು ಮನಸ್ಸಿದ್ದರೆ ನೀವು ಹೀಗೆ ಮಾಡಬಹುದು. ಅಂದರೆ ಬಯಲುಸೀಮೆಯಲ್ಲಿ ಹೇಗೆ ಒಂದು ಮೈಕ್ರೋ ಕ್ಲೈಮೇಟನ್ನು ಸೃಷ್ಟಿ ಮಾಡಿ ಎಲ್ಲ ದುಬಾರಿ ಬೆಳೆಗಳಾದ ಕಾಳುಮೆಣಸು, ಕಾಫಿ, ಇವನ್ ಬೇಕಾದರೆ ಏಲಕ್ಕಿ, ಜಾಯಿಕಾಯಿ ಇಂಥವನ್ನೆಲ್ಲ ಹೇಗೆ ಒಂದು ತೋಟ ಮಾಡಬಹುದು ಹೇಳೋದಕ್ಕೆ ಅದೊಂದು ಅತ್ಯುತ್ತಮ ಮಾದರಿ. ಒಬ್ಬೊಬ್ಬರನ್ನೇ ಕಳಿಸೋದು ಕಷ್ಟ ಆಗ್ತದೆ, ಅವರಿಗೆ ಎಂಟರ್ಟೈನ್ ಮಾಡೋದು ಕಷ್ಟ ಆಗ್ತದೆ ಹೇಳೋ ಕಾರಣಕ್ಕೆ ಆವತ್ತು ಎಲ್ಲರಿಗೂ ಕರೆ ಕೊಟ್ಟು ಯಾರ್ಯಾರು ಬರ್ತೀರೋ ಬನ್ನಿ, ಅದಕ್ಕೆ ಹೆಚ್ಚಿನ ಪಕ್ಷ ಫೀ ಇಡ್ತೀವಿ, ಯಾಕೆ ನಾನ್ ಸೀರಿಯಸ್ ಜನ ಬರೋದು ಬೇಡ. ಮತ್ತು ಅಲ್ಲಿ ಆ ಊಟದ ಖರ್ಚು ಅದು ಇದನ್ನು ಡಾಕ್ಟ್ರ್ ತಲೆ ಮೇಲೆ ಹಾಕೋದು, ಅವರು ಪಾಪ ಅವರು ದೊಡ್ಡ ಮನುಷ್ಯರಿದ್ದಾರೆ, ಖರ್ಚು ಮಾಡ್ತಾರೆ, ಬಟ್ ಸರಿಯಲ್ಲ. ಆ ಕಾರಣಕ್ಕೆ ಅದೇನೋ ಒಂದು ಮಾಡ್ತೀವಿ, ಅದನ್ನು ನಾವು ಇನ್ನೂ ಟೈಮ್ ಇದೆ, ಹಾಗಾಗಿ ಆವಾಗ ಆ ಸಂದರ್ಭದಲ್ಲಿ ನಿಮಗೆ ಹೇಳ್ತೀನಿ. ಸೊ ಹಾಗಾಗಿ ಅದೊಂದು ಅದರದ್ದು ಪೂರ್ವಭಾವಿಯಾಗಿ ಅಕ್ಟೋಬರ್ ಸಂಚಿಕೆಯಲ್ಲಿ ಮುಖಪುಟ ಲೇಖನವಾಗಿ ಕಲ್ಲರಳಿ ಹೂವಾಗಿ doctor Sulochana farm, doctor Prashant ಅವರ, ಚಿತ್ರದುರ್ಗದ ಡಾಕ್ಟರ್ ಪ್ರಶಾಂತ್ ಅವರ ಸುಲೋಚನಾ ಫಾರ್ಮ್ ಅದು ಲೇಖನ ರೆಡಿ ಆಗ್ತಾಯಿದೆ. ಅದು ಈಗ ನಿಮಗೆ ಸಾಕಷ್ಟು ಸರಿ ಹೇಳಿದ್ದೇ ವಿಷಯ, ಅದರಲ್ಲೇನು ಭಾರಿ ಹೊಸತೇನಿಲ್ಲ. ಬಟ್ ಅಲ್ಲಿಗೆ ಅದೊಂದು ಅವತ್ತಿನ ವರ್ಕ್ಶಾಪಿಗೆ ಒಂದು ಪೂರ್ವಭಾವಿ. ಈಗ ಬೇರೆ ಒಂದು ವಿಷಯ ಹೇಳಲಿಕ್ಕಿದೆ. ಈಗ ನೇರವಾಗಿ ಇವತ್ತಿನ ಕಾರ್ಯಕ್ರಮಗಳಿಗೆ ಬರೋಣ. ಇವತ್ತು Farm Tv ಹೋಗಿರೋ ಕಾರ್ಯಕ್ರಮಗಳು: ತರಕಾರಿ ನೇಂದ್ರಬಾಳೆ ಸ್ವತಃ ಮಾರಿಗೆದ್ದ ರೈತ ಮಹಿಳೆ ಶ್ರೀಮತಿ ತೇಜಸ್ವಿನಿ ಮತ್ತು ಶ್ರೀ ಮಹೇಶ್, ಯಳಂದೂರು, ಚಾಮರಾಜನಗರ ಇವರದ್ದು ಕೊಟ್ಟಿದ್ದೀವಿ. ನೋಡಿ, ಯಾವುದೇ ಬೆಳೆಯನ್ನು ರೈತ ಎಲ್ಲಿವರೆಗೆ ಬೆಳೆಯೋದವ ಮಾರೋದನ್ನು ಕಲಿಯೋದಿಲ್ವೋ ಅಲ್ಲಿವರೆಗೆ ಅವನು ಇದು ಕಷ್ಟ. ಯಾವುದೇ ಇಂಡಸ್ಟ್ರಿನ ಇನ್ನೊಂದು ಆದರೆ ಫಸ್ಟ್ ಕೆಲಸ ಮಾಡೋದೇನು, ಮಾರ್ಕೆಟ್ ಸ್ಟಡಿ ಮಾಡಿ ಎಲ್ಲಿ ಮಾರಬೇಕು ವಿಚಾರ ಮಾಡ್ತಾರೆ. ಈ ಗೋದ್ರೇಜ್ನವ್ರು ನಾವು ಫ್ರಿಡ್ಜ್ ಮಾಡಿ ಇಟ್ಕೊಂಡೆ ಆಮೇಲೆ ಮೋದಿಯವರು ಮಾರ್ಕೊಡ್ಬೇಕು, ಸಿದ್ದರಾಮಯ್ಯ ಮಾರ್ಕೊಡ್ಬೇಕು ಅಂದರೆ ಆಗೋದಿಲ್ಲ. ಹಾಗೆಯೇ ರೈತರ ಒಂದು ಅಟ್ಲೀಸ್ಟ್ ಸಾಧ್ಯ ಇದ್ದವರು ನೋಡಿ, ಮಾವಿನ ಹಣ್ಣಲ್ಲೂ ಹಾಗೆಯೇ, ಮಾವಿನಲ್ಲಿ ಬೆಂಗಳೂರು ಸುತ್ತಮುತ್ತ ಇದ್ದವರು ನೇರ ಮಾರ್ಕೆಟ್ ಮಾಡಿದವರು ಸಖತ್ ದುಡ್ಡು ಮಾಡ್ತಾರೆ.
ಅದು ಬೇರೆ ಬೇರೆ ಕಡೆಯೂ ಆ ಪ್ರಯೋಗ ತಯಾರಾಗ್ತದೆ. ಅತ್ಯಂತ ಬೇಡ, ಸುಮ್ಮನೆ ಈ ಹೈವೇ, ದೊಡ್ಡ ಹೈವೇ ಎದುರಿಗೆ ರಾಶಿ ಹಾಕೊಂಡು ಅಂಗಡಿ ಹಾಕಿದ್ರೆ ವ್ಯಾಪಾರ ಆಗ್ತದೆ. ಈಗ ಮೊನ್ನೆ ಅಷ್ಟೇ ಹಲಸಿನ ಹಣ್ಣಿಗೆ ಆ ಪ್ರಯೋಗ ಮಾಡಿದರು ತುಮಕೂರಲ್ಲಿ.
ಕೊನೆಹಳ್ಳಿ ಕೆವಿಕಲ್ ಮಾಡಿದ್ರು ಸರ್.
ಕೊನಹಳ್ಳಿ KVKನವರು ಡಾಕ್ಟರ್ ಗೋವಿಂದೇಗೌಡರ ಸಪೋರ್ಟಲ್ಲಿ ಅವರು ಮತ್ತು ನಮ್ಮ ಹಿರೇಹಳ್ಳಿ KVKಯ ಇವರು ಎಲ್ಲ ತೋಟಗಾರಿಕೆ ಇಲಾಖೆಯಲ್ಲಿ ಸೇರ್ಕೊಂಡು ರಸ್ತೆ ಹಂಚಿಗೆ ಒಂದು ಟೆಂಟ್ ಹಾಕಿ ಮಾಡಿದರು. ಇವು 2,000ಕ್ಕೊಂದು ಹಲಸಿನ ಮರ ಕೊಡೋರಿಗೆ ಕನಿಷ್ಠ ಪಕ್ಷ 10,000 ರೂಪಾಯಿ ಬಂತು ಒಂದು ಹಲಸಿನ ಮರಕ್ಕೆ. ಜನರಿಗೆ ಪಾಪ ಅದರದ್ದು ಅವರ ಹಲಸಿನ ಹಣ್ಣಿನ ಬೆಲೆ ಗೊತ್ತಿಲ್ಲ. ಹಾಗಾಗಿ ರಸ್ತೆ ಹಂಚಿಗೆ ಹೈವೇದಲ್ಲಿ ಹಾಕಿ ಮಾಡಿ ಮತ್ತು ಇದಕ್ಕೆಲ್ಲ ಸಪೋರ್ಟ್ ಕೊಡ್ತಾರೆ, ಗೌರ್ಮೆಂಟಿಂದ ಏನು ಅಬ್ಜೆಕ್ಷನ್ ಇಲ್ಲ. ಅಲ್ಲಿ ಇಲ್ಲಿ ಇದರ ಮೇಳ, ಮಾರಾಟ ಮೇಳ. ಹಾಗಾಗಿ ಇವರು ನೇರವಾಗಿ ಮಾರಾಟ ಮಾಡಿ ಒಂದು ಸ್ವಲ್ಪ ಲಾಭ ಮಾಡ್ತಾರೆ ನೋಡಿ. ಆಮೇಲೆ ಮಾಮೂಲಿಯಂತೆ ಕೃಷಿ ಖುಷಿ ನೇರ ಪ್ರಸಾರಕ್ಕೆ ಕೂತಿದ್ದೀವಿ. ಇದಾದಮೇಲೆ ಕೃಷಿ ವಾರ್ತೆ ಎಂದಿನಂತೆ ಪ್ರಸಾರ ಆಗುತ್ತೆ. ಇನ್ನು ನಾಳೆಯ ಕಾರ್ಯಕ್ರಮಗಳಿಗೆ ಬಂದರೆ, ಗುಡ್ಡಗಾಡಿನಲ್ಲಿ ನೆರಳು ಮನೆಯಲ್ಲಿ ನೆರಳು ಬಲೆಯಲ್ಲಿ ಅಂದರೆ ಶೇಡ್ ನೆಟ್ ಹಾಕ್ಕೊಂಡು ರೇಷ್ಮೆ ಬೇಸಾಯ ಮಾಡ್ತಾಯಿದ್ದಾರೆ ಶ್ರೀಮತಿ ಕನ್ಯಾಕುಮಾರಿ. ಇದು ಮೂಕನಪಾಳ್ಯ, ಚಾಮರಾಜನಗರ. ಎಲ್ಲ ಕಷ್ಟಪಟ್ಟು ಮಾಡ್ತಾಯಿದ್ದಾರೆ. ಅವರ ಪ್ರಯತ್ನ, ಅವರ ಅನುಭವವನ್ನು ಹೇಳ್ತಾರೆ. ನೀವು ತಪ್ಪದೆ ಕಾರ್ಯಕ್ರಮ ನೋಡಬೇಕು. ಕೃಷಿ ಖುಷಿ ನೇರ ಪ್ರಸಾರಕ್ಕೆ ಪ್ರಸಾರ ಕೂಡ ನಾಳೆ ಇರುತ್ತೆ, ವಾರಾಂತ್ಯದ್ದು. ಹಾಗೆಯೇ ನಾಳೆ ಕೃಷಿ ವಾರ್ತೆ ಕೂಡ ಇರುತ್ತೆ. ಆದಿತ್ಯವಾರ ಮಾತ್ರ ವಾರ್ತೆ ತಗೋತಾ ಇಲ್ಲ.
ನಾಳೆಯಿಂದ ಸರ್ ಧಾರವಾಡ ಕೃಷಿ.
ಹಾಂ ಎಸ್, ಅದನ್ನ ಹೇಳಬೇಕಿತ್ತು ಮರ್ತೆ. ನಾಳೆಯಿಂದ ಧಾರವಾಡದ ಕೃಷಿ ಮೇಳ ನಡೀತಾ ಇದೆ. ನಾಳೆ 21 ಅಲ್ವಾ, 4 ದಿನ, 21, 22, 23, 24. ಅದು ಮಾಮೂಲಿಯಂತೆ ಕೃಷಿ ಮೇಳ. ನಾವು ಮೊದಲೆಲ್ಲ ಏನು ಮಾಡ್ತಿದ್ವಿ, ಅದನ್ನು ಭಾಳ ವ್ಯವಸ್ಥಿತವಾಗಿ ನೇರ ಪ್ರಸಾರದಲ್ಲಿ ಹೇಳ್ತಿದ್ವಿ. ಈಗ ಇಲ್ಲಿ ನಮ್ಮದು ಸುಮ್ಮನೆ ಕ್ಯೂ ಆಗ್ತದೆ. ಮತ್ತು ಹೇಗೂ ಕೃಷಿ ವಾರ್ತೆ ಮಾಡಿದ್ದೀವಿ ಅಂತ ಕೃಷಿ ವಾರ್ತೆಯಲ್ಲಿ 2-3 ದಿನ ತಗೊಂಡಿದ್ದೀವಿ ಒಂದು. ಆಮೇಲೆ ಇನ್ನೊಂದು ನಾವು ಅಬ್ಸರ್ವ್ ಮಾಡ್ತಾ ಇರೋದಂದರೆ, ಬಹುತೇಕ ಈ ವಿಶ್ವವಿದ್ಯಾಲಯಗಳಿಗೆ ಅಂದರೆ ಅಲ್ಲಿ ಕುಳಿತಿರೋ ಜನರ ಮೇಲೆ ಹೋಗ್ತದೆ, ಬೇಕಿಲ್ಲ ಅವ್ರಿಗೆ. ಹೆಂಗೂ ಪ್ರಚಾರ ಇದೆ ಅಲ್ಲಿ ಸ್ಥಳೀಯವಾಗಿ ನಮ್ಮ ಆ ಡೈಲಿ ಪೇಪರ್ ಏನು ಬರುತ್ತೆ ಅವರಿಗೆಲ್ಲ ಒಳ್ಳೆ ಆದರಾತಿಥ್ಯ ಮಾಡಿ ಕರೀತಾರೆ ಆವತ್ತಿನ ದಿನ ಮಟ್ಟಿಗೆ. ಯಾಕೆಂದ್ರೆ ಮತ್ತೇನೋ ನೆಗೆಟಿವ್ ಬರಬಾರ್ದು, ಇಲ್ಲಾಂದ್ರೆ ಅಲ್ಲಿ ಕೃಷಿ ಮೇಳದಲ್ಲಿ ಬರೀ ಚಪ್ಪಲ್ ಅಂಗಡಿ ಇದೆ ಅಂತ ಫೋಟೋ ಹಾಕಿ ಬೋರ್ಡ್ ಹಾಕ್ತಾರೆ. ಯಾಕೆಂದ್ರೆ ಇರುತ್ತೆ, ಚಪ್ಪಲ್ ಅಂಗಡಿನೂ ಇರುತ್ತೆ, ಆ ಕಡೆ ಬೀಜದ ಅಂಗಡಿನೂ ಇರುತ್ತೆ. ಅವ್ರನ್ನ ಸರಿಯಾಗಿ ನೋಡ್ಕೊಂಡ್ರೆ ಬೀಜದ ಅಂಗಡಿ ತೋರಿಸ್ತಾರೆ, ಸಿಟ್ಟು ಬಂದರೆ ಚಪ್ಪಲ್ ಅಂಗಡಿ ಫೋಟೋ ಹಾಕ್ತಾರೆ. ಹಂಗಾಗಿ ಅವ್ರನ್ನ ಇದು ಮಾಡ್ತಾರೆ, ಎಂಟರ್ಟೈನ್ ಮಾಡ್ತಾರೆ. ಅವರಿಗೆ ನಾವ್ಯಾರು ಪ್ರಚಾರ ಕೊಟ್ಟು ಇದು ಮಾಡಿ ಹೇಳಿ ಮಾಡಿ ಮಾಡಬೇಕಾಗಿದ್ದಿಲ್ಲ. ಅಥವಾ ಬಹುತೇಕ ಜನಕ್ಕೆ ಧಾರವಾಡ ಕೃಷಿ ನಂದು ಹೋಮ್ ಪಿಚ್, ಅದು ನಾನು ಕಲ್ತಿರೋದಲ್ಲೇ ಆದ್ರೂ ಗೊತ್ತು ಬಹುತೇಕ ಜನಕ್ಕೆ. ಆದರೆ ನಾವೇನು ಕಾರ್ಯಕ್ರಮ ಮಾಡ್ತೀವಿ ಯಾವುದೋ ಅದ್ರ ಬಗ್ಗೆ ಯಾರೂ ತಲೆಗೆಡಿಸ್ಕೊಂಡಿಲ್ಲ. ಮತ್ತು ನಮ್ಮ ವಿಶ್ವವಿದ್ಯಾಲಯದ ಎದುರಿಗೆ ಇವೆಲ್ಲ ಖಾಸಗಿ ಸಣ್ಣ ಪುಟ್ಟ ಕಂಪ್ನಿಗಳು ಯಾವ ಲೆಕ್ಕ ಆಡುವಂಥ ಇದರಲ್ಲಿದ್ದಾರೆ ಅವರು. ಎಲ್ಲ ಯೂನಿವರ್ಸಿಟಿ, ನಾಳೆ ಬರೀ ಧಾರವಾಡ ಅಂತಲ್ಲ, ಮತ್ತು ಯಾರ್ಯಾರೋ ಒಬ್ಬೊಬ್ಬರು ಇಂಡಿವಿಜುವಲ್ಗಳಿಗೆ ನಮ್ಮ ಕೆಲಸದ ಬಗ್ಗೆ ಮಾಹಿತಿ ಇದೆ, ಜೊತೆಗೆ ಅದರದ್ದು ಕಲ್ಪನೆ ಇದೆ, ಮಹತ್ವ ಗೊತ್ತು. 100ಕ್ಕೆ 99 ಜನರಿಗೆ ಭಾಳ ಜನಕ್ಕೆ ಗೊತ್ತಿಲ್ಲ, ಗೊತ್ತಿದ್ದರೂ ಅದ್ರ ಮಹತ್ವ ಗೊತ್ತಿಲ್ಲ. ಆಗ ನಾವೀಗ ನಿರ್ಲಿಪ್ತ ಆಗಿದ್ದೀವಿ. ಅವರನ್ನು ಭಾಳ ಕರೆಯೋದು ಇಲ್ಲ, ಅವ್ರನ್ನ ಭಾಳ ಹಚ್ಕೊಳ್ಳೋದು ಇಲ್ವ. ಅವರಾಗೆ ನಮಗೆ ಪ್ರಚಾರ ಮಾಡಿ ನಾವೇನು ದುಡ್ಡು ಕೇಳೋದಿಲ್ಲ ಅವ್ರ ಹತ್ರ.
ಹೋದ ವರ್ಷ ಈಗ 2-3 ವರ್ಷ ಮಾಡಿದ್ದೀವಿ. ಅದನ್ನು ಪ್ರಚಾರ ಮಾಡಿ ಅಂತೇಳಿ ಅವರು ನಮಗೆ ಒತ್ತು ಕೊಟ್ಟರೆ ಮಾಡ್ತೀವಿ, ಇಲ್ಲ ಅಂದರೆ ಮಾಮೂಲಿ ಸುದ್ದಿ ಅಂತೆ ಕೃಷಿ ವಾರ್ತೆಯಲ್ಲಿ ಹೇಳ್ಕೊಂಡು ಹೋಗ್ತೀವಿ ಅಷ್ಟೇ. ನಾಳೆ ರಿಪೋರ್ಟ್ ಕೊಡ್ತೀವಿ ಏನಿದೆ ಅಂತೇಳಿ. ಹೆಚ್ಚು ತಲೆ ಕೆಡಿಸ್ಕೊಂಡು ಅದ್ರ ಬಗ್ಗೆ, ಯಾಕೆಂದರೆ ಹೆಂಗೋ ರೈತರು ಆ ಭಾಗದವ್ರು ಹೋಗ್ತಾರೆ, ಅದನ್ನು ನಾವು ಹೇಳಿ ಅವ್ರಿಗೆ ಹೋಗಿ ಮತ್ತಿನ್ನೇನೋ ಅಲ್ಲಿ ಭಾರಿ ಆಗಬೇಕಾಗಿದ್ದೇನೂ ಇಲ್ಲ. ಹಾಗಾಗಿ ನಾವು ನಮ್ಮ ಕೆಲಸ ನಮ್ಮದು, ಅವ್ರ ಕೆಲಸ ಅವ್ರದ್ದು, ಭಾಳ ತಲೆ ಕೆಡಿಸ್ಕೊಳ್ಳೋ ಬೇಡ ಅಂತ ಬಿಟ್ಟಿದ್ದೀವಿ. ಈಗ ಆಮೇಲೆ ಈಗ ನಿನ್ನೆ ಆ ಲೆಕ್ಕದಲ್ಲಿ ಕಮ್ಮಿ ಇತ್ತು, ಇದು ಏನು ಕಾಲ್ಗಳು ಕಮ್ಮಿ ಇತ್ತು. ಅದನ್ನು ಸುಮಾರು 8 ಗಂಟೆವರೆಗೆ ಕೂತಿದ್ವಿ, ಒಂದು 17 ಜನಿಗೆ ಮಾತಾಡಿದ್ವಿ. ಇವತ್ತು ಏನಾಗುತ್ತೆ ಗೊತ್ತಿಲ್ಲ, ನಮಗೂ 7 ಗಂಟೆ ಮುಗಿದ್ರೆ ಸಮಾಧಾನ. ಬಟ್ ಆದರೂ ಎಲ್ಲರಿಗೂ ಕಾಲ್ ಸಿಗಬೇಕು. ಫೋನೇ ಪ್ರಶ್ನೆನೇ ಇಲ್ಲ ಅಂತಾದರೆ ಕಾಲ್ ಮಾಡಲಿಲ್ಲ ಅಂದರೆ ಪ್ರಶ್ನೆ ಬೇರೆ, ಆದರೆ ಫೋನ್ ಮಾಡಿ ಮಿಸ್ ಆಗಬಾರ್ದು ಅಥವಾ ನೆಟ್ವರ್ಕ್ ಸಮಸ್ಯೆ ಆಗಬಾರ್ದು, ತಗೋತೀವಿ. ಆಮೇಲೆ ಈಗ ಇಲ್ಲಿ ಈಗೊಂದು ನಾನು ಜಸ್ಟ್ ಈಗ ಇಲ್ಲಿ ಬರುವಲ್ಲಿವರೆಗೆ ಬರಿತಾ ಕೂತಿದ್ದೆ ಪ್ರೆಸ್ ಮಟ್ ಗೊಬ್ಬರದ ಬಗ್ಗೆ. ಅದಕ್ಕಿಂತ ಮೊದಲು ಎಲೆ ಚುಕ್ಕೆ ಹೇಳ್ತೀನಿ. ಎಲೆ ಚುಕ್ಕೆ ರೋಗ ಮಲೆನಾಡು ಭಾಗದಲ್ಲಿ ಏಕಾಏಕಿ ಹೆಚ್ಚಾಗಿದೆ. ನಾವು ಈ ಸರಿ ಬಿಸಿಲಿಂದ ಅದು ಆಗಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ವಿ, ನಾವು ನಿರೀಕ್ಷೆಯಲ್ಲಿದ್ವಿ. ಈ ವರ್ಷ 40 ಡಿಗ್ರಿವರೆಗೆ ಹೋಗಿದೆ, ಹಾಗಾಗಿ ಅದು ಇದರದ್ದು ಕೊಲ್ಟೋಟ್ರಕಮ್ ಕಹಾವೆ ಏನು ರೋಗಾಣು ಇದೆ, ಅದು ಸಬ್ಸಿಡಿ ಆಗ್ಬೋದು ಅಂತ ಅಂದ್ಕೊಂಡಿದ್ವಿ, ಆಗಲಿಲ್ಲ. ಕೊಳೆ ರೋಗ ಹಿಡ್ಕೊಂಡು ಬಾರಿಸ್ತು. ಆಗಸ್ಟ್ ಎಂಡದವರೆಗೆ 3 ಸರಿ 4 ಸರಿ ಮಲೆನಾಡಲ್ಲಿ ಸಿಂಪಡಣೆ ಮಾಡಿದರು. ಸಾಂಪ್ರದಾಯಿಕ ಅಡಿಕೆ ಪ್ರದೇಶದಲ್ಲಿ ಕಡಿಮೆ ಕಂಟ್ರೋಲಿಗೆ ಬರಲಿಲ್ಲ, ಅರ್ಧಕ್ಕರ್ಧ ಅಡಿಕೆ ಹೋಗಿದೆ. ನಮ್ಮನೆ ತೋಟದ ಕತೆ ಅದೇ ಆಗಿದೆ. ನಾವೇನೋ ಇಲ್ಲಿ ಬೆಂಗಳೂರಲ್ಲಿ ಜಾಗ ಕಂಡ್ಕೊಂಡಿದ್ದೀವಿ, ಹಂಗಾಗಿ ಅಡಿಕೆ ಬಂದರೆ ನಡೀತದೆ, ಬಿಟ್ಟರೆ ನಡೀತದೆ. ಬಟ್ ಬಹುತೇಕ ಅದನ್ನು ನಂಬ್ಕೊಂಡಿದ್ದವರೆಲ್ಲ ಕಂಗಾಲಾಗಿದ್ದಾರೆ. ಆಮೇಲೆ ಅದು ಮುಗಿತಾ ಇದ್ದಂಗೆ ಈಗ ಎಲೆ ಚುಕ್ಕೆ ಬಾರಿಸ್ತಾ ಇದೆ. ಈ ಇದ್ದ ಅಡಿಕೆನೂ ಉದುರಿಸ್ತದೆ. ಯಾವ ಮಟ್ಟಕ್ಕೆ ಕೇಳಿದ್ರೆ ಒಂದು ವಾರದಲ್ಲಿ ಅದಕ್ಕೆ ನಮಗೆಲ್ಲ ಸೈಂಟಿಸ್ಟ್ಗಳು ಟಚ್ ಇರುತ್ತೆ. ಅದಕ್ಕೆ ನಿನ್ನೆ ಒಂದು ವಿಜ್ಞಾನಿನೇ ಹೇಳಬೇಕು, ವಿಜ್ಞಾನಿ ಇದ್ದು ಸಿರ್ಸಿಯ ಒಂದು ಪತ್ರಿಕೆಯಲ್ಲಿ ಭಾರಿ ಬರೆದಿದ್ದಾರೆ, ಪ್ರೆಸ್ಮಟ್ ಗೊಬ್ಬರ ಹಾಕಿದ್ದಕ್ಕೆ ಅದು ಬಂದಿದೆ ಅಥವಾ ಅದರಿಂದಾಗಿ ಹೆಚ್ಚಾಗ್ತಾ ಇದೆ ಹೇಳುವ ಅರ್ಥದಲ್ಲಿ. ಇವೆಲ್ಲ ಈಡಿಯಾಟಿಕ್ಕು, ನಿಮಗೆ ಸಿಂಪಲ್ ಹೇಳಬೇಕು ಅಂದರೆ ಅರ್ಧ ಸತ್ಯ. ಆಗ ನಾನು ಮೊನ್ನೆ ಯಾರೋ ಒಬ್ಬ ಹಿರಿಯ ಪತ್ರಕರ್ತ ಹೇಳ್ತಾ ಇದ್ದೆ, ಕರ್ನಾಟಕದ ಕೃಷಿ ಹಾಳು ಮಾಡಿದವರು ಯಾರು ಕೇಳಿದರೆ 50% ನೀವು ಪತ್ರಕರ್ತರು, ನಾಟಿ ಪತ್ರಕರ್ತರು. ನಿಮಗೆ ಗೊತ್ತಿಲ್ಲದ ವಿಷಯದಲ್ಲಿ ಕಂಪ್ಯೂಟರ್ನಲ್ಲಿ ಆರ್ಟಿಕಲ್ ಬರೆಯೋದಿಲ್ಲ. ಏನಕ್ಕೆ ಅಂದರೆ ಅವ್ರಿಗೆ ಏನು ಬರಿಬೇಕಂತಲೇ ಬುಡನೂ ಗೊತ್ತಿಲ್ಲ. ಕೃಷಿ ಎಲ್ಲರಿಗೂ ಗೊತ್ತು ಅಂತ ಹುಂಬುತನ, ಬರೇ ನಾಟಿ ತಳಿ, ಸಾವಯವ ಕೃಷಿ ಅದು ಇದು ಅಂತೇಳಿ ರೈತರನ್ನ ದಿಕ್ಕು ತಪ್ಪಿಸಿದ್ದಾರೆ. ಅರ್ಧಂಬರ್ಧ ಮಾಹಿತಿ ಕೊಟ್ಟು ಇದು ಇವತ್ತೇನು ಸಂಶೋಧನೆಯಿಂದ ಆಘಾತಕಾರಿ ಸತ್ಯ ಕಂಡುಬಂದ ಆಘಾತಕಾರಿ ಸತ್ಯ. ನಾ ಅದನ್ನೇ ಅದಕ್ಕೆ ನಾನು ಕೌಂಟರ್ ಆರ್ಟಿಕಲ್ ಬರಿತಾ ಕೂತಿದ್ದೆ, ಆಯಿತಾ. ಆಘಾತಕಾರಿ ಅದರಲ್ಲಿ ಏನಿಲ್ಲ, ಲೇಖನವೇ ಆಘಾತಕಾರಿ ಅಂತ. ಕೊಳೆ ರೋಗ ಎಲೆಚುಕ್ಕೆ ರೋಗದಕ್ಕಿಂತ ನಿಮ್ಮ ಲೇಖನವೇ ಆಘಾತಕಾರಿ ಅಂತ ಕೌಂಟರ್ ಆರ್ಟಿಕಲ್ ಬರಿತಾ ಕೂತಿದ್ದೆ. ಈ ನಮೂನಿ ಎಲ್ಲ ಬಿಡಂಗಿಗಳು, ಗೊತ್ತಿಲ್ಲದ ಪತ್ರಕರ್ತರು, ವಿಜ್ಞಾನದ ಗಂಧಗಾಳಿ ಇಲ್ಲದೋದವರೇ ಅರ್ಧ ಕೃಷಿಯನ್ನು ಹಾಳು ಮಾಡಿ ಜನರನ್ನ ದಿಕ್ಕು ತಪ್ಪಿಸ್ಯಾರೆ. ಈ ನಾವ್ಯಾರೋ ಮನೇಲಿ ಕುತ್ಕೊಂಡು ಹೇಳಿದರೆ ವಾಟ್ಸಪ್ನಲ್ಲಿ ಹಾಕಿದ್ರೆ ಭಾಳ ಹೋಗ್ಲಿಕ್ಕಿಲ್ಲ, ಒಂದು ಪತ್ರಿಕೆಯಲ್ಲಿ ಬಂದರೆ ಭಾಳ ಜನ ಹೋಗ್ತದೆ. ಅದು ಆ ಥರ ನೆಗೆಟಿವ್ ಸುದ್ದಿ ಭಾಳ ಬೇಗನೆ ಹೋಗ್ತದೆ. ಸರಿಯಾದ ಕ್ರಮದಲ್ಲಿ ಪ್ರೆಸ್ ಮಡ್ಡನ್ನಾಗಲಿ ಅಥವಾ ಈ ಸಿಟಿ ಕಂಪೋಸ್ಟನ್ನಾಗಲಿ ಅಥವಾ ನಮ್ಮ ಕೊಕ್ಕೋ ಪಿಟ್ಟನ್ನು ಮಾಡಿದರೆ ಅದನ್ನೇ ಬರಿತಾ ಕೂತಿದ್ದೆ, 70% ಇದು ಬರ್ತದೆ. ಏನು ಎಲ್ಲ 70 ಇಂದ 80 ಡಿಗ್ರಿ ಟೆಂಪ್ರೇಚರ್ ಹೋದಾಗ ಎಲ್ಲ ಪ್ಯಾಥೋಜನ್ಸು ಹೋಗ್ಬಿಡ್ತದೆ ಏರೋಬಿಕ್ ಕಂಪೋಸ್ಟಿಂಗ್ನಲ್ಲಿ ಮಾಡಿದಾಗ. ಬಹುತೇಕ ಕಂಪ್ನಿಗಳು ಹಂಗೆ ಮಾಡ್ತವೆ, ಯಾಕೆಂದರೆ ಅವರಿಗೂ ಸರ್ವೈವ್ ಆಗಬೇಕು. ಇನ್ಯಾರೋ ಒಬ್ಬ ಡೈರೆಕ್ಟಾಗಿ ಅಲ್ಲೆಲ್ಲೋ ಪ್ರೆಸ್ ಮಡ್ಡು, ಇವರಿಗೂ 3 ಕಾಸಿಗೆ ಬೇಕು. ಈಗ ಸರಿಯಾದ ಗೊಬ್ಬರ ಮಾಡಿ ಏರೋಬಿಕ್ ಕಂಪೋಸ್ಟ್ನಲ್ಲಿ ಮಾಡಿದರೆ 10 ರೂಪಾಯಿ ಆಗ್ತದೆ labour cost, raw material, labour cost, handling, transportation, ಆಮೇಲೆ ಅವ್ರದ್ದು ಒಂದು ಸಣ್ಣ ಮಾರ್ಜಿನ್ ಸೇರಿಸಿದರೆ 10 ರೂಪಾಯಿ ಒಳಗೆ ಗೊಬ್ಬರ ಕೊಡೋಕ್ಕೆ ಪ್ರಯೋಜನ ಎರೆಗೊಬ್ಬರ ಆದರೂ 10-12 ರೂಪಾಯಿ ಬೇಕು, ಇಲ್ಲಾಂದ್ರೆ ಆಗೋದಿಲ್ಲ. ಇವರಿಗೆ 3 ಕಾಸಿಗೆ ಬೇಕು. ಆವಾಗ ಏನು ಮಾಡ್ತಾರೆ, ಪ್ರೆಸ್ ಮಡ್ಡು ಎಲ್ಲಿ ಬೀಳ್ತದೋ ಅಲ್ಲೋಗಿ ಹಿಂಗೆ ಟ್ರ್ಯಾಕ್ಟ್ರ್ ಹಿಡ್ಕೊಂಡು ತುಂಬಿಸ್ಕೊಂಬಂದು ತುಂಬ್ತಾರೆ. ಅದು ಅನ್ಡಿಕಂಪೋಸ್ಟು. ಅದರಲ್ಲೂ ರೋಗಾಣು ಎಲ್ಲ ಬರ್ತದೆ, ಕಂಡೆಲ್ಲ ಹರಡ್ತದೆ ಹೇಳೋದೆಲ್ಲ ಏನು ಪಾಯಿಂಟ್ ಇಲ್ಲ. ಬಟ್ ಸ್ಟಿಲ್ ಅದು ಅನ್ಡಿಕಂಪೋಸ್ಡ್. ಅದನ್ನು ಹಾಕಿದರೆ ನೈಟ್ರೋಜನ್ ಡೆಫಿಷಿಯನ್ಸಿ ಆಗ್ತದೆ, ಅದೆಲ್ಲ ಆಗ್ತದೆ, ಆಯಿತಾ. ಅದನ್ನೇ ನೀವು 10 ರೂಪಾಯಿ ಕೊಟ್ಟು ತಗೊಂಡ್ರೆ ಆಗೋದಿಲ್ಲ. ಆ ಥರ ಕಂಪ್ನಿಗಳು ಬೇಕಾದಷ್ಟು ಇದ್ದಾವೆ. ಹಾಗಾಗಿ ಪ್ರೆಸ್ ಮಡ್ಡನ್ನು ನೇರವಾಗಿ ತಂದು ಹಾಕೋದು ತಪ್ಪು. ಅದು ಅಂತಲ್ಲ, ಯಾವುದೇ ಅನ್ಡಿಕಂಪೋಸ್ಡ್ ಹಾಕಿದ್ರೆ ತಪ್ಪು. ನೀವು ಹಸಿ ಸಗಣಿಯನ್ನು ತಂದು ಹಾಕಿದ್ರೆ ಗಿಡ ಸಾಯ್ತದೆ, ಇದು ಹೀಟ್ ಆಯಿತು ಅಂತ ಹೇಳ್ತಾರೆ, ಕೋಳಿ ಗೊಬ್ಬರ ಹೀಟ್ ಆಗ್ತದೆ ಹೇಳ್ದಂಗೆ. ಅದನ್ನು ಸರಿಯಾದ ರೀತಿಯಲ್ಲಿ ಈಗೆಲ್ಲ ಭಾಳ ಫಾಸ್ಟ್ ಮಾಡ್ತಾರೆ, ಯಾರಿಗೂ ಟೈಮ್ ಇಲ್ಲ. 2 ತಿಂಗಳ 3 ತಿಂಗಳದೊಳಗೆ ಫಸ್ಟ್ ಕ್ಲಾಸ್ ಗೊಬ್ಬರ ಆಗುತ್ತೆ, ECPH ಎಲ್ಲ ಚೆಕ್ ಮಾಡ್ತಾರೆ. ಹಂಗೆ ಮಾಡಿದರೆ ಏನೂ ತಪ್ಪಿಲ್ಲ. ಅದರಲ್ಲಿ ರೋಗಾಣು ಬಂದು ಹೀಗಾದರೆ ಹಾಗಾದರೆ ಸುಮ್ಮನೆ ಹೂವಾಪೋಗಳು ಹುಳ ಬಿಡೋದು. ಮೊದಲೇ ರೈತರು ವಿಜ್ಞಾನದಿಂದ ದೂರ ಹೋಗಿದ್ದಾರೆ ಅಥವಾ ದೂರ ಇದ್ದಾರೆ. ಮಂಗ ಮೊದಲೇ ಮರ ಹತ್ತದೆ, ಅದಕ್ಕೆ ಏಣಿ ಹಾಕ್ಕೊಟ್ಟಂಗೆ. ಸರಿಯಾದ ವಿಜ್ಞಾನವನ್ನು ಕಲಿಸೋವಿಲ್ಲ. ನಾನು ನಿನ್ನೆ ನೋಡ್ತಾ ಇದ್ದೆ ನಮ್ಮದೇ ನ್ಯೂಸ್ನಲ್ಲಿ, HDFC ಬ್ಯಾಂಕ್ನವರು 20 ವರ್ಷದಿಂದ ರೈತರಿಗೆ ತರಬೇತಿ ಕೊಟ್ಟು ಅವರ ಜೀವನ ಮಟ್ಟವನ್ನು ಸುಧಾರಿಸಿದ್ದಾರಂತೆ. ಅದೆಷ್ಟೋ ಸಾವಿರ ಕುಟುಂಬ. ರೈತರಿಗೆ ಟ್ರೈನಿಂಗ್ ಕೊಡೋ ಸರ್ಕಾರದವ್ರು ಕೊಡ್ತಾರೆ, ಮೋದಿಯವರು ಕೊಡ್ತಾರೆ, ಸಿದ್ದರಾಮಯ್ಯವರು ಕೊಡ್ತಾರೆ, ಸಂಗತಿ ಇಂಥ 10-20. ಆದರೆ ವಸ್ತುಸ್ಥಿತಿ ಏನು, ಈಗ ನಮ್ಮದು ಕಾಲ್ ಶುರು ಆದ ಕೂಡಲೇ ಗೊತ್ತಾಗ್ತದೆ. ಮಿನಿಮಮ್ ಮಣ್ಣು ಪರೀಕ್ಷೆ ಮಹತ್ವನೂ ಗೊತ್ತಿಲ್ಲ, ಮಣ್ಣು ಪರೀಕ್ಷೆ ಯಾಕೆ ಮಾಡಬೇಕು ಗೊತ್ತಿಲ್ಲ, ಸೀರಿಯಸ್ನೆಸ್ಸು ಕಲಿಸಲಿಲ್ಲ. ಆಮೇಲೆ ಗೊಬ್ಬರದಲ್ಲಿ 10 26 26 ಆ NPK ಮಹತ್ವ ಏನು, ಅದನ್ನು ಯಾವುದು ಹೆಚ್ಚು, ಅದರ ಏನು, ಅದರದ್ದು ಏನು ಇಂಪಾರ್ಟೆನ್ಸ್ ಏನು, ಯಾವ ವೇಳೆಗೆ ಯಾವ ಗೊಬ್ಬರ ಹಾಕಿ, ಈ ಮಿನಿಮಮ್ ಬೇಸಿಕನ್ನು ಯಾರೂ ಕಲಿಸಲಿಲ್ಲ. ರೈತರ ಜೀವನ ಮಟ್ಟವನ್ನು ಸುಧಾರಿಸಲು ಎಲ್ಲರೂ ಭಾಷಣ ಮಾಡೋರೆ ಕೃಷಿಯಲ್ಲಿ, ಎಲ್ಲರೂ ತರಬೇತಿ ಕೊಡೋರೆ, ಆಯಿತಾ. ಸರಿಯಾದ ಕ್ರಮ ಕೊಡೋರು ಇಲ್ಲ. ಏನು ಮಾಡೋಕ್ಕಾಗೋದಿಲ್ಲ. ನಾವಿಲ್ಲಿ ತಲೆ ಚಪ್ಕೊತಾ ಇದ್ದೀವಿ. ಒಂದು ಸಾಯಿಲ್ ಟೆಸ್ಟ್ ಮಾಡಿಸ್ರು ಅಂತೇಳಿ ಹೇಳಿದರೆ ಅದಕ್ಕೆ ಸರಿಯಾದ ವ್ಯವಸ್ಥೆ ಇದೆಯಾ? ಅದೂ ಇಲ್ಲ.
ಆಯಿತಾ? ಇಷ್ಟೊಂದು ಆರ್ಗನೈಸೇಷನ್ಸ್ ಇದ್ದಿದ್ದು ರೈತರ ಹೆಸರಿನಲ್ಲಿ ಜೀವನ ಮಾಡೋರು ಅಷ್ಟೇ. ಸಿಂಪಲ್ ಹೇಳಬೇಕು ಅಂದರೆ ಇವರೆಲ್ಲ ರೈತರ ಹೆಸರಿನಲ್ಲಿ ಅದು ಒಂದಷ್ಟು ಫಂಡ್ಸ್ ಬರ್ತದೆ, ಅವ್ರ ಹೆಸರಲ್ಲಿ ಜೀವನ ಮಾಡ್ತಾರೆ. ಏನೋ ಒಂದು ಸ್ವಲ್ಪ ಕೆಲಸ ಮಾಡ್ತಾರೆ, ಇಲ್ಲ ಅಂತಲ್ಲ, ನಾವು ಹಂಗೆ ಹೇಳೋಕ್ಕಾಗೋದಿಲ್ಲ. ಆದರೆ ಏನು ಮಾಡಬೇಕಿತ್ತು ಇಂಪಾರ್ಟೆನ್ಸ್ ಇಲ್ಲ. ಅದಕ್ಕೆ ಫಿಕ್ಸ್ಡ್ ಟ್ರೈನಿಂಗ್ ಕೊಡೋರು ಒಂದಷ್ಟು ಜನ ಇದ್ದಾರೆ. ಸ್ಕಿಲ್ ಮಷೀನನ್ನು ಇದು ಮಾಡಿದರು, ನ್ಯಾಷನಲ್ ಇದು ಏನು ಸ್ಕಿಲ್ ಮಿಷನ್, ಸ್ಕಿಲ್ ಡೆವಲಪ್ಮೆಂಟ್ ಒಂದು ಮಿನಿಸ್ಟ್ರಿನೇ ಮಾಡಿದ್ರು. ಅನಂತಕುಮಾರ್ ಹೆಗಡೆ ಅದಕ್ಕೆ ಮಿನಿಸ್ಟ್ರ್ ಇದ್ದರು. ಕಡೆಗೇನು ಗೊತ್ತಾ, ನಾನು ಮೊದಲೇ ಹೇಳಿದ್ದೆ ಅನಂತಣ್ಣಂಗೆ ನಮ್ಗೆ ದೋಸ್ತಿ ಇದಕ್ಕೆ ಇದೇ ಆಗ್ತದೆ ನೋಡು ಅಂತೇಳಿ. ಲಾಸ್ಟ್ ತರಬೇತಿ ಕೊಡೋರು ಯಾರು? ಈಗಾಗಲೇ ಈ ಥರದ 10 ತರಬೇತಿಗೆ ಬೇರೆ ಬೇರೆಯವರಿಗೆ ದುಡ್ಡು ಇಸ್ಕೊಂಡು ಫಂಡ್ ಇಸ್ಕೊಂಡು ತರಬೇತಿ ಕೊಡುವಂಥ ಒಂದಷ್ಟು NGOಗಳಿರ್ತವೆ. ಯಾವ ಸ್ಕೀಮ್ ಬಂದರೂ ಟ್ರೈನಿಂಗ್ ಕೊಡೋರು ಅವರೇ, ಏನೂ ಬದಲಾಗೋದಿಲ್ಲ. ಅವ್ರ ಹತ್ರ black board chalk piece ready ಇರ್ತದೆ, ಆಯಿತಾ? ಅವರೇ ತರಬೇತಿ ಕೊಡೋರು. ಆವಾಗ ನೀವು ಯಾವ ಸ್ಕಿಲ್ ಮಿಷನ್ ಆದ್ರು ಮಾಡಿ ಎಂಥದಾದ್ರು ಮಾಡಿ ಪರಿಸ್ಥಿತಿ ಇದ್ದಂಗೆ ಇರ್ತದೆ. ನಾವು ಅದೇ ಹೇಳ್ತೀವಿ, ಯೂನಿವರ್ಸಿಟಿ ಇನ್ನೊಂದು ಯಾರೋ ರಾಯಚೂರು ಯೂನಿವರ್ಸಿಟಿನವ್ರದ್ದು ನಿನ್ನೆ ಒಂದು ವರ್ಷ ಆಯ್ತಂತೆ, ಯಾವುದು ಬಾನುಲಿ ಕೇಂದ್ರ, ಅದಕ್ಕೆ ನಾವೇ ನ್ಯೂಸ್ ನಲ್ಲಿ ಪ್ರಸಾರ ಮಾಡಿದ್ವಿ. ಅದು ವಾರ್ತೆಯಲ್ಲಿ ನಾವು ತಗೋಬೇಕು, ತಗೋತೀವಿ, ಆಯಿತಾ? ಏನು ಹಂಗಾದ್ರೆ ಯೂನಿವರ್ಸಿಟಿನವ್ರು ಯಾವ ಕಾಲದಲ್ಲಿದ್ದಾರೆ, ಎಷ್ಟು ಜನ ಕೇಳ್ತಾರೆ ರೇಡಿಯೋವನ್ನು ಈಗ, ಆಯಿತಾ? ಅದನ್ನು ಇವರು ದಿನಕ್ಕೆ ಏನು ಕೊಡ್ತಾರೆ ರೈತರಿಗೆ ಸಲಹೆ ಗೊತ್ತು, ನಮಗೂ ಗೊತ್ತು, ಬಹುಶಃ ಕೇಳಿಸ್ಕೊಂಡ್ರೆ ನಿಮಗೂ ಗೊತ್ತು. ಈ ಥರದ್ದು ಒಂದು ಸಿಸ್ಟಮು ದಿನ ಗಂಟ್ಲು ಹರ್ಕೊಳ್ಳೋದು ಯೂನಿವರ್ಸಿಟಿಯವರು ಮಾಡ್ಬೋದು, ಆರಾಮ್ಸೆ ಮಾಡ್ಬೋದು. ಅವ್ರ ಹತ್ರ ಎಲ್ಲ ಎಕ್ಸ್ಪರ್ಟ್ಸ್ ಇರ್ತಾರೆ. ಅವ್ರಿಗೆ ಡ್ಯೂಟಿ ಹಾಕಿದರೆ ಎಂಟಮಾಲಜಿಸ್ಟು, ಪೆಥಾಲಜಿಸ್ಟ್, ಈಗ ನೋಡಿ ನಾನು ಇದನ್ನು ಕೇಳಿ ಅವ್ರಿಗೆ ಕೇಳಿ ಹೇಳ್ತೀನಿ, ಇವ್ರಿಗೆ ಕೇಳಿ ಹೇಳ್ತೀನಿ ಅಂತೇಳಿ ಟೈಮ್ ತೊಗೋತೀನಿ. ಯಾಕೆಂದ್ರೆ ನನಗೆ ಎಂಟಮಾಲಜಿನೋ ಪೆಥಾಲಜಿನೋ ಅಂಥ ಎಕ್ಸ್ಪರ್ಟೀಸ್ ಇರೋಕ್ಕೆ ಸಾಧ್ಯ ಇಲ್ಲ. ಇಲ್ಲ, ಅದ್ರ ಕಮಿಟ್ಮೆಂಟ್ ಇದೆ, ಅವರೆಲ್ಲ ಇದೆ. ಅಲ್ಲಿ ಎಷ್ಟೊಂದು ಮಲ್ಟಿಪಲ್ ಜನ ಇರ್ತಾರೆ, ಎಟಿಕೆಲ್ಲ ಇದೆ, ವ್ಯವಸ್ಥೆ ಇದೆ, ಇಲ್ಲ ಅಂತೇನಿಲ್ಲ. ಈಗ ಇಂಥ ಟೆಕ್ನಾಲಜಿ ಬಂದಾಗ ಇದನ್ನು ಬಳಕೆ ಮಾಡ್ಕೊಂಡು ಯೂನಿವರ್ಸಿಟಿನವರು ಒಂದು TV channel ಮಾಡ್ಬೋದು. ಬೇಡ ಇದೇ ಥರ ನಮ್ಮ ಥರ ದಿನಕ್ಕೆ ಒಂದು ತಾಸು ಆನ್ಲೈನ್ ಬಂದರೆ ಆಯಾ ಭಾಗದ 6 ಯೂನಿವರ್ಸಿಟಿನವರು ಅವ್ರವ್ರದ್ದು ಜಾಗದಲ್ಲಿ ಕುತ್ಕೊಂಡ್ರೆ ನಮಗಿಲ್ಲಿ ತಲೆಬಿಸಿ ಇಲ್ಲ, ಅಥವಾ ಅಷ್ಟು ಜನಿಗೆ ಪರಿಹಾರ ಸಿಗ್ತದೆ. ಬಹುತೇಕ ಸಮಸ್ಯೆಗಳು 100ಕ್ಕೆ 80% ಸಮಸ್ಯೆಗಳು ಕಾಮನ್ ಸೆನ್ಸು, ಫೋಟೋ ನೋಡ್ಕೊಂಡು ಹೇಳೋದು, ಮಾಡೋದಿಲ್ಲ. ಇನ್ನೂ ಅದು ಏನು ಪುಕ್ಕಟೆ ಬಂದಿದ್ದು ICARನಲ್ಲಿ ನಮ್ಮ ಕೇಂದ್ರ ಸರ್ಕಾರದಿಂದ ಪುಕ್ಕಟೆ ಬಂದಿದ್ದು ದುಡ್ಡಿನಲ್ಲಿ ಈಗ ಮಾಡಿದ್ದಾರೆ. ಧಾರವಾಡದವ್ರು ಭಾಳ 20 ವರ್ಷ ಮಾಡ್ತಾಯಿದ್ದಾರೆ. ಹಾಗಾಗಿ ಇದೊಂಥರ ಸಮಸ್ಯಾತ್ಮಕ ವಿಷಯ. ಇನ್ನು ಫೋನ್ ತಗೊಳ್ಳಿ ಕಡೆ, ಇವರು ಕತೆ ಹೇಳೋಕ್ಕೆ ಶುರು ಮಾಡಿದ್ರು ಅಂತ ಬೈತಾರೆ. ಮೆಸೇಜ್ ಬಂತ ಇವತ್ತಂಥ ಕ್ಯೂ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ಹೆಚ್ಚಿಗೆ ಕೊಯ್ದೆ. ಯಾರು?
ಸರ್ ನಮಸ್ತೆ.
ಹಲೋ ಸರ್, ನಮಸ್ಕಾರ ಸರ್, ಪ್ರಭುಕುಮಾರ್ ಅವರು ಕಡೂರಿಂದ.
ಹೌದು ಸರ್, ಹೌದು ಸರ್.
ಹಾಂ ಹಾಂ, ಪ್ರಭುಕುಮಾರ್ ಹೇಳಿ
ಹೌದು ಸರ್, ಎರಡು ಫೋಟೋ ಹಾಕಿದ್ದೀನಿ ಸರ್, ಕಾಳುಮೆಣಸು ಪ್ಲಾಂಟಿಂಗ್ ಮಾಡಲಿಕ್ಕೆ ಬೆಡ್ಡು.
ನೋಡುವ.
ಬಂದಿದೆಯಾ?
ಜಸ್ಟ್ ಕಳ್ಸಿ.
ಓಕೆ. ಇದೆಲ್ಲಿ ನೀವು ಅಡಿಕೆ ತೋಟನ ಎಂಥದ್ದು? ಅಡಿಕೆ ಹಾಂ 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 ಕರೆಕ್ಟ್ ಇದೆ, ಪಕ್ಕಾ ಪರ್ಫೆಕ್ಟು ಮಾಡಿರ್ತೀರಿ.
ಹಾ, ಅಡಿಕೆ ತೋಟ ಸರ್, ಅಡಿಕೆ ತೋಟ. ಈಗ ಅದ್ರ ಮೇಲೆ ಬುಟ್ಟಿ ಇಟ್ಬಿಟ್ಟು ಮಣ್ಣು ಮುಚ್ಚೋದಷ್ಟೇ ಸರ್.
ಹಾಂ, ಅಂದರೆ ಇದ್ರದ್ದು ತಲೆ ಮೇಲೆ ನೀವು ಗುಣಿ ತೆಗೆದು ಆ ಬುಟ್ಟಿ ಮುಳುಗುವಷ್ಟು ಅದರೊಳಗೆ ಗುಣಿ ಮಾಡೋದು. ಮೇಲೆ ಅಂದರೆ ಮೇಲಿಡೋದಲ್ಲ, ಈ ಮಣ್ಣಿನ ರಾಶಿಯೊಳಗೆ ನೀವು ಕೈಯಲ್ಲಿ ಕೆದರಿ ಆ ಬುಟ್ಟಿ ಮುಳುಗುವಷ್ಟು ಕೆದರಿ.
ಹಾ. ಹಾ ಸರ್.
ಅಂದರೆ ಏನು, ನೀವು ನಾಟಿ ಮಾಡಿ ಕೈ ಬಿಟ್ಟಾಗ ಆ ಬುಟ್ಟಿಯ ಲಾಸ್ಟ್ ತಳ ಈ ನಿಮ್ಮ ಜಮೀನಿನ ಲೆವೆಲ್ಲಿಗೆ ಹೋಗ್ತದೆ.
ಹಾ ಸರ್. ಹಾ ಸರ್, ಹೌದು ಸರ್.
ಅಷ್ಟು ಮಾಡಿ ಸಾಕು, ಮತ್ತೆ ಎಂತ ಮಾಡೋದು ಒಳ್ಳೆ. ಇದು ಪಕ್ಕ ಇದೆ. ಎಷ್ಟು ಗಿಡ ನಾಟಿ ಮಾಡ್ತಾಯಿದ್ರಿ?
ಒಂದು 400 ಸರ್.
ಓಕೆ, ಎಲ್ಲಿಂದ?
ಹ್ಞೂ, SSP, ಕೊಟ್ಟಿಗೆ ಗೊಬ್ಬರ, ಮಣ್ಣು ಮಿಕ್ಸ್ ಮಾಡಿ ಇದು ಮಾಡ್ತಾ ಇದ್ದೀನಿ.
ಹ್ಞೂ, ಬೆಸ್ಟ್ ಬೆಸ್ಟ್, ಭಾಳ ಚೆನ್ನಾಗಿ ಮಾಡಿದ್ದೀರಿ. ಇಷ್ಟು ಮಾಡಿಬಿಟ್ರೆ ನಿಮ್ಮ ಕಾಳುಮೆಣಸು ಬೆಳೆಯೋದಕ್ಕೆ ಏನು ಸಮಸ್ಯೆ ಇಲ್ಲ.
ಹಾಂ ಸರ್. ಹೌದು ಸರ್, ಲೇಬರ್ದು ಅವರು ಈಗ ಎಲ್ಲ ನಮ್ಮ ಕಡೆ ಕಲಿತಾ ಇರೋದಲ್ಲ, ಸಮಸ್ಯೆ ಅವ್ರಿಗೆ ಹೇಳಿ ಮಾಡ್ಸೋದು.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಆಗಲಿ ಆಗಲಿ. ಆದರೆ ಅಷ್ಟು ಟ್ರೈನಿಂಗ್ ಆಯ್ತಲ್ವ. ಆಮೇಲೆ ಅವ್ರು ಇನ್ನೊಂದು ಕಡೆ ಹೋದಾಗ ಅಣ್ಣ ಅವ್ರ ಮನೇಲಿ ಹಿಂಗೆ ಮಾಡ್ತಾಯಿದ್ರು, ಪ್ರಭು ಸರ್ ಮನೇಲಿ ಹಿಂಗೆ ಮಾಡ್ತಾಯಿದ್ರು, ಅಣ್ಣ ನೀನು ಹಿಂಗೆ ಮಾಡು ಅಂತೇಳಿ ಹೇಳ್ತಾರೆ.
ಹಾ. ಹೌದು ಸರ್.
ಇದೇ ಎಕ್ಸ್ಟೆನ್ಷನ್ ಆಗ್ತದೆ.
ಹೌದು ಹೌದು ಸರ್.
ಫಸ್ಟಿಗೆ ಏನು ಹೇಳ್ತಾರೆ, ನಿಮಗೆ ಹೇಳ್ತಾರೆ, ಅಣ್ಣ ಹಂಗೆ ಮಾಡೋದಲ್ಲ, ನಾನು ಮಾಡ್ಕೊಡ್ತೀನಿ, ನಾನು ಅಲ್ಲೆಲ್ಲ ಮಾಡಿ ಬಂದಿದ್ದೀನಿ ಅಂತ ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ನೀವು ಗಟ್ಟಿಯಾಗಿಲ್ಲಪ್ಪ, ನಾನು ಹಿಂಗೆ ಹೇಳ್ತೀನಿ, ನೀವು ಮಾಡು ಅಂತೇಳಿ ಹೇಳಿದರೆ ಆಮೇಲೆ ನಿಮ್ಮತ್ತು ನೋಡ್ಕೊಂಡು ಬೇರೆ ಕಡೆ ಮಾಡ್ತಾರೆ.
ಹೌದು ಹೌದು ಸರ್. ಹೌದು ಹೌದು ಸರ್.
ಹಾಗಾಗಿ ಇದು ಎಕ್ಸ್ಟೆನ್ಷನ್ ಆಗೋದೇ ಹೀಗೆ.
ಹೌದು ಹೌದು ಸರ್.
ಇದು ಪಕ್ಕಾ ಫಸ್ಟ್ ಕ್ಲಾಸ್ ಇದೆ, ನೋ ಡೌಟ್.
ಸರ್, ಗುಣಿ ತೆಗೆದ್ಬಿಟ್ಟು ಕೈಯಲ್ಲಿ ಬುಟ್ಟಿ ಇಟ್ಟು ಮೇಲೆ ಮಣ್ಣು ಮುಚ್ಬಿಟ್ಟು.
ಅಷ್ಟೇ ಅಷ್ಟೇ ಅಷ್ಟೇ, ಕೈಯಲ್ಲಿ ಮೆತ್ತಗೆ ಅದು ಮೀರಾಯಿತು. ಅದನ್ನು ಬೇಕಾದ್ರೆ ಮರದ ಕಡೆ ಒಂದು 45 ಡಿಗ್ರಿನಲ್ಲಿ ಹಿಂಗೆ ಸ್ವಲ್ಪ ಕ್ರಾಸ್ ಮಾಡಿ ನೆಡ್ಬೋದು, ಅದೊಂದು ಪದ್ಧತಿ ಇದೆ.
ಹಾಂ, 45 ಡಿಗ್ರಿ. ಹೌದು ಸರ್, ಹೌದು ಸರ್, ಅದೇ ಥರ ಮಾಡ್ತೀನಿ ಸರ್.
ಹಾಂ ಹ್ಞೂ ಹ್ಞೂ ಅಷ್ಟು ಮಾಡಿದ್ರೆ ಆಯಿತು. ಹ್ಞೂ, ಅಷ್ಟು ಮಾಡಿ sir.
ಹ್ಞೂ, okay sir, thank you, thank you, thank you, thank you,
ಹಾಂ, okay okay, thank you.
ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕೆ.
thank you, thank you.
ಇವತ್ತು ಇಲ್ಲಿಲ್ವಾ, ಕಾಲ್ ಇಲ್ವಾ?
ಇಲ್ಲ ಸರ್, ಮೆಸೇಜ್ ಬರ್ತಿದೆ ಸರ್, ಬಟ್
ಹಾಂ ಹಾಂ, ಒಂದು ಸರಿ ಇದನ್ನು ಹಾಕಿ, ಎಸ್, ಏರೋಪ್ಲೇನ್ ಹಾಕಿ, ಇದಕ್ಕೂ ಕೂಡ ಒಟ್ಟೊಟ್ಟಿಗೆ ಬೇಡ, ಬರಲಿ. ಸೊ ಹಾಗಾಗಿ ಇಲ್ಲಿ ಪ್ರೆಸ್ಮಂಟ್ ಗೊಬ್ಬರದಿಂದ ಈಗ ಅಡಿಕೆ ಎಲೆ ಚುಕ್ಕೆ ಸಿಕ್ಕಾಪಟ್ಟೆ ಹೊಡಿತಾ ಇದೆ ಮಲೆನಾಡಲ್ಲಿ. ಅದಕ್ಕೆ ಒಂದು ನಾವು ಸ್ವಾಭಾವಿಕವಾಗಿ ನಿನ್ನೆ ಅದೇ ಕೇಳ್ತಾ ಇದ್ದೆ, ಏನು ಹೇಳಿ ಬಂದೆ ಅಂತ ಒಬ್ಬ ನಮ್ಮ ಸೈಂಟಿಸ್ಟ್ ಫೀಲ್ಡಿಗೆ ಹೋಗಿದ್ರು, ಅವ್ರು ಹೇಳಿದ್ರು ಏನು ಹೇಳೋಕ್ಕಾಗ್ತದೆ, ಬಂದಿದೆ, ಅಯ್ಯ ನಮ್ಮ ಕಂಟ್ರೋಲ್ ನಮ್ಮ ಕೈಲಿಲ್ಲ, ಅದನ್ನು ಒಂದು ಹಿತಮಿತವಾಗಿ ಉಳಿಸ್ಕೊಳ್ಳೋದಷ್ಟೇ ಅನಿವಾರ್ಯವಾಗಿ. ಅದಕ್ಕೆ ಪ್ರೊಪಿಕೊನಜೋಲ್ ಟಿಲ್ಟನ್ನು ಒಂದು ರೌಂಡ್ ಹೊಡೆದು, ಅದು ಸಿಸ್ಟಮಿಕ್ಕು ಈಗ ಸಿಕ್ಕಾಪಟ್ಟೆ ಬಂದುಬಿಟ್ಟಿದೆ, ಹಾಗೆ ಉಲ್ಟಾ ಪ್ರೊಸೆಸ್ನಲ್ಲಿ ಹೋಗ್ತಾ ಇದ್ದೀನಿ. ಸಿಸ್ಟಮಿಕ್ಕು ಪ್ರೊಪಿಕೊನಜೋಲು 1 ml 1 litre ನೀರಿಗೆ ಹಾಕಿ ಆ ಪ್ರಮಾಣದಲ್ಲಿ ಹಾಕಿ ಸ್ಪ್ರೇ ಮಾಡಿ. ಮೊನ್ನೆವರೆಗೆ ಪಾಪ ಅವರು ಅಡಿಕೆ ಕೊಳೆ ರೋಗಕ್ಕೆ ಸ್ಪ್ರೇ ಮಾಡಿ ಹೈರಾಣಾಗಿದ್ದಾರೆ, 4 ಸರಿ ಸ್ಪ್ರೇ ಮಾಡಿದ್ದಾರೆ. ಈಗ ಎಲೆ ಚುಕ್ಕಿ ಮಾಡಬೇಕು, ಬೇರೆ ದಾರಿ ಇಲ್ಲ, ಇಲ್ಲಾಂದ್ರೆ ತೋಟ ಉಳಿಯೋದಿಲ್ಲ. ಸೊ ಅದನ್ನು ಹೇಳಿದೆ. ಆಮೇಲೆ 10 ದಿನ ಬಿಟ್ಟು, ಯಾಕೆ ಈ ಸಿಸ್ಟಮಿಕ್ಕೆಲ್ಲ 10-15 ದಿನ ಮಾತ್ರ ಅದರ ಎಫೆಕ್ಟ್ ಇರೋದು, 10 ದಿನ ಬಿಟ್ಟು ಇದನ್ನು ಕಿಪ್ರೋಫಿಕ್ಸು, ಅದು ಕಾಂಬಿನೇಷನ್ನು ಕಾಪರ್ ಸಲ್ಫೇಟು ಮ್ಯಾಂಕೋಜೆಬ್ ಕಾಂಬಿನೇಷನ್ನು, ಅದನ್ನು ಹೊಡೀರಿ ಅಂತೇಳಿ ಹೇಳಿ ಬಂದೆ ಅಂತಂದರು. ಬೇರೆ ದಾರಿ ಇಲ್ಲ. ಆದರೆ ನಮ್ಮ ಒಂದು ಅಬ್ಸರ್ವೇಷನ್ ಏನಂದರೆ, ಮಲೆನಾಡವರು ಎಲ್ಲರಿಗೂ ಇದು ಅಪ್ಲೈ ಆಗ್ತದೆ. ಮಣ್ಣಿನ ಆರೋಗ್ಯ ಕಾಪಾಡ್ಕೊಳ್ಳೋದು ಹೋದರೆ ನೀವು ಯಾವುದೇ ರೋಗವನ್ನು ನಿಯಂತ್ರಣಕ್ಕೆ ತರೋಕ್ಕಾಗೋದಿಲ್ಲ. ಈ ರೋಗಾಣುಗಳು ನಮ್ಮ ಮೀರಿ ಬೆಳೆದಿದ್ದಾವೆ ಅಥವಾ ಈಗಿರುವ ರಾಸಾಯನಿಕಗಳಿಗೆ ಅವು ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಂಡಿದ್ದಾವೆ. ಅದಕ್ಕೂ ಒಂದು ಮಟ್ಟಕ್ಕೆ ನಾವೇ ಕಾರಣ. ಹೇಳಿದ್ದಕ್ಕಿಂತ ಡಬಲ್ ಡೋಸ್ ಹಾಕೋದು, ಮನ್ಸಿಗೆ ಬಂದಂಗೆ ಸ್ಪ್ರೇ ಮಾಡ್ತಾ ಹೋಗೋದು ನಿಧಾನವಾಗಿ. ಆಮೇಲೆ ಫಸ್ಟಿಗೆ ಕೈ ಎತ್ತದ ಕೂಡ ಅಂತರ್ವ್ಯಾಪಿ ಶಿಲೀಂಧ್ರನಾಶಕ ಕೀಟನಾಶಕವನ್ನು ಬಾರಿಸೋದು. ಆವಾಗೇನಾಗ್ತದೆ, ರೆಸಿಸ್ಟೆನ್ಸ್ ಬೇಗನೆ ಬೆಳೀತದೆ. ಅದರಲ್ಲೂ ಶಿಲೀಂಧ್ರದಲ್ಲಂತೂ ಬ್ಯಾಕ್ಟೀರಿಯಾದಲ್ಲಂತೂ ಅಂತರ್ವ್ಯಾಪಿ ಬಳಸುವಾಗ 10 ಸರಿ ವಿಚಾರ ಮಾಡಬೇಕು. ಇಲ್ಲಾಂದ್ರೆ ಅದೇನಿಗೆ ನೇರವಾಗಿ ಮೈಟೋಕಾಂಡ್ರಿಯಾದ ಮೇಲೆ ಹೋಗಿ ಹೊಡೆದಾಗ ಪಟ್ಟಂತೇಳಿ ಅದು ಆದಷ್ಟು ಬೇಗನೆ ಮ್ಯುಟೇಷನ್ ಆಗಿ ಹೊಸ ತಳಿ ಬಿಡುಗಡೆ ಆಗ್ತದೆ. ಆಮೇಲೆ ಯಾವುದಕ್ಕೂ ಕಂಟ್ರೋಲ್ ಸಿಗೋದಿಲ್ಲ. ಅದಕ್ಕೆ ಮತ್ತೊಂದು ಹೊಸ ಕೆಮಿಕಲ್ ತರ್ತಾರೆ. ಇದೇ ಕತೆ ಭಾಳ ಕಾಲದಿಂದ ನಡೆದಿದೆ ಕೀಟದಲ್ಲಿ, ಇದರಲ್ಲಿ ಆಯಿತಾ. 10 ವರ್ಷ 5 ವರ್ಷ ನಡೆದಿದ್ದ ಕೆಮಿಕಲ್ ಮುಂದೆ ನಡೆಯೋದಿಲ್ಲ ಅದು. ಅದನ್ನು ಸೊ ಇದಕ್ಕೆ ನಾವು ನೋಡಿದಂತೆ ಏನಂದರೆ, ಒಂದು ಮುಖ್ಯವಾಗಿ ಮಲೆನಾಡವರಿಗೆ ಹೇಳಬೇಕು ಅಂದರೆ ಎಲೆಚುಕ್ಕೆ ಕಂಟ್ರೋಲು ನೇರವಾಗಿ ಆಗೋದಿಲ್ಲ. ಮಣ್ಣಿನ pH ಬಗ್ಗೆ ಯಾರೂ ಗಮನ ಹರಿಸ್ತಲ್ಲ. ಒಂದು ಆರ್ಗ್ಯಾನಿಕ್ ಕಾರ್ಬನ್ ಮಲೆನಾಡಲ್ಲಿ ಹಂಗೆ ತೀರಾ ಕಳಪೆ ಆಗಿಲ್ಲ, 1, 1.5 ಮಿನಿಮಮ್ 0.75 ಇದ್ದೇ ಇರ್ತದೆ. ಹಾಗಾಗಿ ಆರ್ಗ್ಯಾನಿಕ್ ಕಾರ್ಬನ್ದು ಅಲ್ಲೇನಂತ ಕೊರತೆ ಆಗಿಲ್ಲ ಆ ಮಟ್ಟಕ್ಕೆ. ಆದರೆ ಇದು ಏನು pH 5 ಮೇಲಿದೆ, ಹಂಗೆ 5, 5ಕ್ಕಿಂತ ಕಡಿಮೆ ಇದೆ. pH ಅನ್ನು ಮಣ್ಣು ಪರೀಕ್ಷೆ ಮಾಡಿ ಸುಣ್ಣ ಕೊಟ್ಟು ಅಥವಾ ಡೊಲೊಮೈಟ್ ಕೊಟ್ಟು, ಮಿನ್ಶಕ್ತಿ ಅಂತ ಡೊಲೊಮೈಟ್ಗಳನ್ನು ಕೊಟ್ಟು ಇದನ್ನು pH ಅನ್ನು 6 ಮೇಲೆ ಎಲ್ಲಿ ತೊಗೊಂಡೋಗಿದ್ದಾರೆ. ಆಮೇಲೆ ಈ ಸಾವಯವ ಕೃಷಿ ಅದು ಇದೆಲ್ಲ ಹೇಳ್ಕೊಂಡು ಆಗೋದಿಲ್ಲ ನಾವು, ಏಕೆ ನಾವು ನೋಡ್ತಾ ಇದ್ದೀವಿ, ನಮಗೆ 2-3 ವರ್ಷದಿಂದ ಫಾಲೋಅಪ್ ಇಟ್ಟಂಥ ತೋಟಗಳಲ್ಲಿ ಸರಿ ಇದೆ. ಎಲ್ಲಿ ನೀವು ಸರಿಯಾದ ರೀತಿಯಲ್ಲಿ ಕೊಟ್ಟಿಗೆ ಗೊಬ್ಬರನೂ ಕೊಡಬೇಕು, ಸರಿಯಾದ ಗೊಬ್ಬರವನ್ನು ಸರಿಯಾದ ಪ್ರಮಾಣಕ್ಕೆ, ಜೊತೆಗೆ ರಾಸಾಯನಿಕ ಗೊಬ್ಬರವನ್ನು ಶಿಫಾರಸಿಗೆ ಅನುಗುಣವಾಗಿ ಕೊಟ್ಟು ತೋಟದಲ್ಲಿ ಪೊಟ್ಯಾಷ್ ಅಂಶ ಕೊರತೆ ಇರಬಾರದು. ಪೊಟ್ಯಾಷ್ ಸರಿ ಇರಬೇಕು. ಆಮೇಲೆ ಅನಗತ್ಯವಾಗಿ ಸಾರಜನಕ ನೈಟ್ರೋಜನನ್ನು ಕೊಡಬಾರ್ದು, ಯೂರಿಯಾ ಗೊಬ್ಬರ ಬಿಸಾಕಬಾರ್ದು. ಆಮೇಲೆ ಕೊಟ್ಟಿಗೆ ಗೊಬ್ಬರ ಸಾಕಷ್ಟು ಕೊಡಬೇಕು. ಅದರ ಜೊತೆಗೆ ಮಣ್ಣಿನ pH 6 ಮೇಲೆ ತೊಗೊಂಡೋಗ್ಬೇಕು, ಸುಣ್ಣ ಹಾಕಿ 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 ಹಾಕಿ. ಅಷ್ಟಾದಲ್ಲಿ ತೋಟದಲ್ಲಿ ಎಲೆ ಚುಕ್ಕಿ ರೋಗನೂ ಆಯಿತು, ಕೊಳೆ ರೋಗನೂ ಆಯಿತು, ಹಿತಮಿತವಾಗಿ ಕಂಟ್ರೋಲಲ್ಲಿದೆ. ಇಲ್ಲ ನಾನು ಸಾವಯವ ಕೃಷಿ ಮಾಡ್ತೀನಿ, ಗೋಮೂತ್ರ ಹೊಡಿತೀನಿ, ಹೊಡ್ಕೊಳ್ಳಿ, ನೀವುಂಟು ನಿಮ್ಮ ತೋಟ ಉಂಟು, ನಾವೇನು ಮಾಡೋಕ್ಕಾಗೋದಿಲ್ಲ. ತಗೊಳ್ಳಿ. ಯಾರು?
ಮೋಹನ್ ಅವರು ಸರ್, KR ನಗರದಿಂದ.
ಹಲೋ.
ಹಲೋ ಸರ್, ನಮಸ್ಕಾರ. ಮೋಹನ್ ಅವರು KR ನಗರದಿಂದ.
ಹೌದು ಹೌದು, ಮೋಹನ್ KR ನಗರದಿಂದ.
ಹಾಂ ಮೋಂಜಿ ಹೇಳಿ ಹೇಳಿ ಹೇಳಿ.
ಹಾ, ನಮಸ್ತೆ ಸರ್. ನಾನು ರೆಗ್ಯುಲರ್ ಆಗಿ ನಿಮ್ದು ಫಾರ್ಮ್ ಟಿವಿದು Live ನೋಡ್ತಾ ಇರ್ತೇನೆ.
ನಮಸ್ಕಾರ ನಮಸ್ಕಾರ. ಹ್ಞೂ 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 okay okay.
Probably I am contacting you for the first time this
ಹ್ಞೂ
ಯಾ, ನಾನು ಲಾಸ್ಟ್ 6 ಇಯರ್ಸ್ ಇಂದ ಒಂದು ಖಾಲಿ ಜಾಗ, ಮೈಸೂರಲ್ಲಿ ಇರೋದು ನಾನು, KR ನಗರದಲ್ಲಿ ಮೈಸೂರ್ ಹತ್ರ ಒಂದು ಖಾಲಿ ಜಾಗ 4 ಎಕರೆ ತಗೊಂಡು ತೋಟ ಅಭಿವೃದ್ಧಿ ಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ತೆಂಗಿನ ಮೇಯ್ನ್ ತೆಂಗಿದೆ ಸರ್, ಒಂದು 160 170 ತೆಂಗಿದೆ.
ಹ್ಞೂ
ಅದ್ ಬಿಟ್ಟು ಹಣ್ಣಿನ ಗಿಡಗಳು ಸಪ್ರೇಟ್ ಪ್ಲಾಟ್ಸ್ ಅಲ್ಲಿ ಹಾಕಿದ್ದೀನಿ.
ಹ್ಞೂ
ನಿಮ್ ಗೈಡೆನ್ಸ್ ತುಂಬಾ ಬೇಕು. ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಕಾಲ್ ಮಾಡ್ತೀನಿ.
ಹ್ಞೂ ಖಂಡಿತ ಖಂಡಿತ.
ಫಸ್ಟ್ ಸ್ಟೆಪ್ ನಂದು ಸಾಯಿಲ್ ರಿಪೋರ್ಟ್ ಶೇರ್ ಮಾಡಿದ್ದೀನಿ ವಾಟ್ಸ್ಆಪ್ ಇದೇ ನಂಬರ್ ಅಲ್ಲಿ.
ಓಕೆ ಓಕೆ ಓಕೆ, ನೋಡುವ.
ಆಮೇಲೆ ನನ್ನ ತೆಂಗಿನ ಮರಗಳದ್ದು ಎರಡು ತರ.